ನಮಸ್ತೆ ಸರ್.
ಅಲ್ಲಿ ಕ್ಲಾಸ್ದಾಗ ಇಬ್ರು ಅದಿರಿ. ಆ ನೀವು ಇಬ್ರು ಇದ್ರೆ ಕ್ಲಾಸ್ದಾಗ ಹೆಂಗ್ರಿ ನಾ ಪಾಠ ತಗೋಲಿ? ಅಲ್ಲ, ನಿಮ್ಮ ದೋಸ್ತರದ್ದು ಕರ್ಕೊಂಬರ್ಬೇಕು ಬೇಡ ಅವ್ರಿಗೆ? ಅವ್ರನ್ನೂ ಕರೆಯಕ್ ನಾನು ಹೊಳ್ಳ ಮಳ ಓಡಾಡ್ಲಿ ಅಪ್ಪ.
ಸರ್, ಎಲ್ಲಾರು ಬಂದಾರ್ರಿ, ಹೊಳಗ ಆಟ ಆಡಕತ್ತಾರ್ರಿ ಅವ್ರು. ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಬಾಲ್ಯ ಬಂಗಾರಿ ಬಂಗಾರಿ ಬಂಗಾರಿ, ಖಾಲಿ ಕಲೀರ್ಲಿ. ಆ ಬರೋ ಟೈಮ್ ಏನಿದೆ? ಪ್ರೇಯರ್ ಚಾಲು ಆಗೋದು 10:10ಕ್ಕ. ನೀ ಬಂದಿದ್ದ ಟೈಮ್ ಎಷ್ಟ? 10:40ಕ್ಕ. ಅರ್ಧ ತಾಸು ಎಲ್ಲಿ ಅಡ್ಡಾಡಕ್ ಹೋಗಿದ್ದಿ? ಆ ಕುಂದ್ರ ನಡಿ. ಒಬ್ಬ ಬಂದಿ, ಮತ್ತೆ ಯಾರ ಬಂದಾರ? ಇವ್ರು ಮೂರು ಮಂದಿ ಅದಾರ, ಇವ್ರಿಗೆ ಏನಂತ ಹೇಳಿ ಪಾಠ ನಾನು?
ಮಾಸ್ತರ್ ಬಂದಿರುದಿಲ್ಲ, ಎಲ್ಲಾರು ಮಕ್ಕೊಂಡಿರ್ತಾನವ. ಹೋಗಿ ಸುಮ್ಮನೆ ಕುಂತ್ ಬಿಡುಂ ಬರ್ರಿ ನಾವು. ಮಾಸ್ತರ್ ಅದಾನ್ರಿ.
ಬರ್ಲೇಲೇ, ಬರೀಲೆ ಬರೀಲೇ.
ಕಮಿಂಗ್ ಸರ್. ಏನಲ್ಲೇ ಸರ್ ಕರ.
ನಿಮ್ಗೆ ಬರ್ಲಿ.
ಸರ್, ಅವನು.
ನಿಂದ್ರ ಬರ್ರಿ, ನಿಂದ್ರ ಬರ್ರಿ.
ಹಾಂ ಸರ್.
ಹಾ, ನಿಮ್ಮ ಹೆರ್ದಾಳೆ ಬರೋ ಟೈಮ್ ಏನಿದೆ?
ಬಸ್ ಲೇಟ್ ಆದ್ರಿ ಸರ್.
ಆ ಸರ್ ಅದ ಸ್ವಲ್ಪ ಖಬರ್ ಗಿಬರ್ ಐತಿ ಇಲ್ಲ? ಹಾ, ಒಳಗ್ ಬರ್ತೇನ್ರಿ ಸರ್ ಅಂತ ಹೇಳೋದು ಐತೇನಿಲ್ಲ?
ನೀವು ಕಾಣ್ಲಿಲ್ರಿ ನೀವು ಇಲ್ಲಿ.
ಕಾಣ್ಲಿಲ್ಲ. ಮನಿಂದ ಪೌಡ್ರ್ ಪೌಡ್ರ್ ಹಚ್ಕೊಂಡ್ ಬಂದಾನೆ, ಅಟ್ಟಂದ್ರು ಕಾಣ್ಲಿಲ್ಲ. ಹಾ, ಕಾಣ್ಲಿಲ್ಲ ನನಗೆ. ನಾನು ಬಾಯಾಗದ ಬೆಂಚ್ ಹಾಕಿ ಬಿಡ್ತೀನಿ. ಆಮ್ಲೇ ನೀನ ಇವತ್ತು ಎಷ್ಟನೇ ದಿನ?
ಎರಡನೇ ದಿನ ರೀ ಸರ.
ಮೊನ್ನೆ ಮನಿ ಮಠ ಬಂದು ಕರ್ಕೊಂಡು ಹೋದ್ರೆ ನಿಮ್ಗೆ ನಾಚಿಕಿಲ್ಲ? ಲಘು ಬರ್ಬೇಕನ್ನೋದು ಗೊತ್ತೈತೇನಿಲ್ಲ?
ಬಸ್ ತಪ್ಪೈತ್ರಿ ಸರ.
ಬಸ್ ತಪ್ತ?
ಹಾಂ ರೀ.
ಮನಿ ಎಲ್ಲೈತಿ ನಿಂದ?
ಸರ್, ಇಲ್ಲೇ ರೀ, ಎರಡನೇ ಮನ್ಯಾಗ ರೀ.
ಎರಡನೇ ಮನ್ಯಾಗ?
ಹಾಂ, ಇವ್ರ ಮನೆ
ಓಹೋ, ಮನೆ ಕರ್ಯಾಗ ಬಂದಿದ್ದೆ ಅಲ್ಲಿ, ನಿಮ್ಮ ಮನೆಗೆ ಬಂದಿದ್ದೆ ಅಲ್ಲ. ಸುಮ್ ವಿಮಾನ ಕಳಿಸ್ತಿದ್ನಲ್ಲಿ ನಿನಗೆ. ಆ ವಿಮಾನದಾಗ ಬಂದ್ಬಿಡ್ತಿದ್ದಿ. ಅಲ್ಲೇ ಇವ್ರು ನೋಡಿಲ್ಲಿ, ದೂರಿಂದ ಬರ್ತಾರ, ಆರಾರು ಏಳೇಳು ಕಿಲೋಮೀಟ್ರಿಂದ. ಅವ್ರ ಎಷ್ಟ್ ಲಘು ಬಂದ ಕಾರ್ ಅಟೆಂಡ್ ಆಗಿರ್ತಾರೆ. ನಿಮ್ ಬಾಜು ಮನೆ ಇತ್ತಂದ್ರೆ ನಿಮ್ಗೆ ಬರಾಕ್ ದಾಡಿ ಅಲ್ಲೇ. ನೀನ್ ದಾಖಲೆ ಇಟ್ಲೆ.
ಸರ್, ನಾಟಕ ಮಾಡತ್ತ ನೋಡ್ರಿ ಅವ.
ನನಗೆ ಗೊತ್ತೈತಿ, ನೀವು ಸುಮ್ ಕುಂದ್ರು, ಸುಮ್ ಕುಂದ್ರ. ಆ
ಹಸಿದ್ದು ರೀ ಸರ್.
ಯಾವ ಅರಿಬಿ ಹಸಿ ಇರಾಕೇನ್? ಸಾಲಿ ಅರಿಬಿ ಏನು ಮದುವೆ ಹಾಕೊಂಡು ಜುಬ್ಬದ ಹಾಕೊಂಡು ಕುಣಿತಾರಲ್ಲ, ಆ ಹಸಿ ಇದ್ದು.
ಅವಲ್ರಿ ಸರ್, ಕಲರ್ ಡ್ರೆಸ್ ರೀ.
ನಾ ಏನ್ ಕೇಳತ್ತೀನಿ? ಆ ಇನ್ನೂ ನಿಂತ್ಕನ್ನಾಗದೀನಿ ನೀನ?
ಇಲ್ಲ ಸರ, ಜಳಕ ಮಾಡ.
ಅಲ್ಲೇ ಕಲ್ಲರ್ ಅರಿಬಿ ಹಾಕೊಂಡು ಬಂದಿ, ಸಾಲಿ ಅರಿಬಿನ ಹಾಕೊಂಡ್ ಬಂದಿಲ್ಲ. ಮತ್ತೆ ನೋಡಿದ್ರೆ ಸಾಲಿ ಹಸಿ ಅದಾವ್ರಿ ಅಂತ ಹೇಳಾಕತ್ತಿ.
ಸಾಲಿ ಅರ್ಬಿ ಕೊಟ್ಟಿಲ್ರಿ ಸರ್.
ಕೊಟ್ಟಿಲ್ಲ? ಏ ಅಲ್ಲೇ ಸಾಲಿದ ಅರ್ಧ ವರ್ಷಕ್ಕೆ ಮುಗಿತ್ತೆ.
ಅವ್ವ ಸರ.
ಅರ್ಧ ವರ್ಷ ಮುಗಿದಕ್ಕಾರ ಮತ್ತೆ ಚಾಲೂ ಆಗ್ತಿ ಸಾಲಿ.
ಕೊಟ್ಟಾರ್ರಿ.
6 ತಿಂಗಳಾತ ಅರ್ಬಿ ಕೊಟ್ಟಿ ನಿನಗ.
ಚಡ್ಡಿ ಸಣ್ಣದಾಗೈತ್ರಿ ಸರ್, ಮತ್ತು ಹುಡುಗ್ಯಾರ ನೋಡಿ ಕಾಲಾಡಿಸ್ತಾರಂತಂದು ಅದಕ್ಕೆ ಕಲರ್ ಹಾಕೊಂಡ್ ಬಂದೆ ರೀ.
ಕಲ್ಲರ್ ಹಾಕೊಂಡ್ ಬಂದ
ಇಲ್ಲ ಸರ್, ಇಲ್ಲ ಸರ್.
ಹುಡುಗ್ಯಾರ ನೋಡಕ್ ಬರ್ತೀರಿ ಸಾಲಿಗೆ? ಸಾಲಿ ಕಲೀರ್ಲಿ ಅಂದ್ರೆ
ಸರ್, ಇಲ್ಲ ಸರ್.
ಏ ನೀ ಏನ್ ಗುರಾಯ್ಸ್ ನೋಡಕತ್ತಿ? ನಿನ್ನ ಯಾರಿ ಬೆಲ್ಲಿ ಅದಾವು, ನೀನ್ ಬರೋ ಟೈಮ್ ಏನಿದೆ? ನಿಮ್ಮಪ್ಪ ನೋಡಿದ್ರೆ ಎಷ್ಟ್ ಚಂದ ಹೇಳ್ತಿರ್ತಾನೆ, ನನ್ನ ಮಗನ ಚಂದ ಕಲಿಸ್ರಿ, ಇಂಜಿನಿಯರ್ ಮಾಡ್ತೀನಿ, ಡಾಕ್ಟರ್ ಮಾಡ್ತೀನಿ.
ಸರ್, ನಮ್ಮ ಅಪ್ಪ ಹಂಗ ಅಂತಿರ್ತಾನ ಬಿಡ್ರಿ, ತಲೆ ಕೆಡಿಸ್ಕೋಬೇಡ್ರಿ.
ಏ ಮಧ್ಯಾಹ್ನದಾಗ ಯಾವಾಗ ಹೋಗುಣ?
ತಲೆ ಕೆಡ್ಸ್ಕೋಬೇಡ, ನೀ ತಂದಿಗೆ ಹುಟ್ಟಿದ ಮಗ ಹೌದಿಲ್ಲ? ಹಾ ಬಾಡ್ಯಾನ್ ಮಗನ. ಹಾ ತಂದೆ ನಿನಗೆ ಒಳ್ಳೇದ್ ಹೇಳಾಕತ್ತಾನ. ಮುಂದೆ ನನಗೆ ಗೌಂಡ್ಯಾರ್ ಪಾಂಡ್ಯಾರ್ ಕಡೆ ಹೋಗಾಕ ಹೋಗ್ಬೇಡಪ್ಪ, ಈ ಚಲೋ ತುಂಬ ಕಲತ್ತೆ, ಇಂಜಿನಿಯರ್ ಆಗ್ಲಿ ಅಂತ ಹ್ಞೂ ಕಲ್ಸಾಕ. ನಮ್ಮಪ್ಪ ಹಂಗ ಹೇಳ್ತಾನ್ರಿ ಅಂತ ಬಾಯ ಬೆಂಚ್ ಹಾಕಿ ಬಡ್ದಾನೆ.
ಏ ಮಧ್ಯಾಹ್ನದಾಗ
ಬುಕ್ ಗಿಕ್ಕೆಲ್ಲ ನಿನ್ನೆ ಐತಡಿ ನಿಮ್ದ ಹೋಮ್ವರ್ಕ್ ಮಾಡಿರ್ಲೋ? ನಿನ್ನೆ ಕೊಟ್ಟಿದ್ದೆ
ಸರ ಮಾಡಿಲ್ರಿ ನಾ.
ಹೋಮ್ವರ್ಕ್ ಮಾಡಿಲ್ಲ?
ಹ್ಞೂ ರೀ ಸರ್.
ಹೋಮ್ವರ್ಕ್ ಮಾಡ್ಲಿ ಸಲ ಬಡಿದಿಲ್ಲ, ಏನ ಪಾಲಕರನ್ನು ಕರ್ಸೋಂಗಿಲ್ಲ.
ಹಾಂ ರೀ. ಮತ್ರಿ
1001 ಊಟ ಬಿಸಿ ತೆಗಿಬೇಕ. ಎದ್ದು ನಡಿ, ಹೇಳ ಲೆಕ್ಕ ಹೇಳ್ತೇನೆ ಬಂದ ಸರಿ ಕಡೆ ಅವು ನಿನ್ನ ನೋಡ್ಕೊಂತ ನಿಂದಿರ್ಬೇಕನ?
ಸಾಕ್ರಿ.
ಹಾ
1 900 1000.
ಬಲ್ಲೆ ಲೇ ಮಾ ಬಡ್ಸಿಕೆ 1001 ಯಾಕೆ 1001 ಹೊಡೆದೆ ನೋಡೆ.
ಸರ ಕರೆಕ್ಟ್ ಹೊಡೆ ಅಂತೇನ್ರಿ ನಾನು.
ಅಲ್ಲ ಲೆಕ್ಕ ಗಿಕ್ಕ ಮಾಡಕ್ ಬರ್ತೈತೆ ಇಲ್ಲ?
ಹಾಂ ರೀ.
ಆ ಏ ಅವ ಎಷ್ಟು ಊಟ ಬಸಿ ಹೊಡಿತಾನಿಲ್ಲ ಎನಸ್ಕೊಂತ ಕುಂದ್ರ.
ಹಾಂ ರೀ.
1001 ಹೊಡಿಬೇಕ ಅವ, ಇಲ್ಲಿಕ್ಕಂದ್ರೆ ನೀವು ಹೊಡಿಬೇಕು ನೋಡ ಅವನ ಬದ್ಲಿ.
1 200 200
ಏ ಬಾಲೆ ಲೆಕ್ಕ ಮಾಡ ಬಾಲೆ.
200,
500 500
500,
4 4
600
600, 1000, 1001.
1000 1000.
ಅದು ಸರಿ.
ಸರ ಆತ್ರಿ.
ಆತ
ಹಾಂ ರೀ.
ಆದ್ರಿ ಸರ್ ನಮ್ದು.
ಊಟ ವಯಸ್ಸು ತೆಗದ್ನಿ ರೀ ಸರ.
ಆತಲ್ಲ? ಏ ಬಾಲೆ ನಿಂದ್ರ ಬಾಲ್ ಬಾಜು ಆತ್ಲೇ ನಿಂದ
ಹಾಂ ಸರ್.
ಹಾಂ ರೀ
ಬಾಲೆ. ಕರೆಕ್ಟ್ ಎನ್ಸಿದೆಯಾ? ಕರೆಕ್ಟ್ ಐತಿಲ್ಲ? ಒಂದೆರಡು ಎಲ್ಲಿ ಮಟ ಬರ್ತಾನ ನಿಂಗ?
ಅವ್ ಹೇಳ್ಕೊಟ್ಟಾರಿ, ನಾನು ಅದನ್ನ ಹೇಳಿದೆ ರೀ ಸರ.
ಚಲೋ ಮಾಡಿಪ್ಪ. ಅಂದ್ರೆ ಸುಮ್ ಕುಂದ್ರಿ.
ಸರ್ ಆತ್ ನೋಡ್ರಿ ನಂದು.
ಕರೆಕ್ಟ್ ಕರೆಕ್ಟ್ ಹೇಳಿ ಇಲ್ಲ?
ಓ ಕರೆಕ್ಟ್. ದೇವ್ರ ಏ ದೇವ್ರ ಬೇಡ್ರಿ, ನಿಮ್ಮ ಮನೆಗೆ ಹೋಗ್ರಿ ಸರ.
ಏ ಮರೆ ನನ್ನ ಕೊಂದಿ ಹೋಗಿ ಕುಂದ್ರವಪ್ಪ.
ಸರ್ ಆಗೈತೆ.
ಸರಿ 44 20 ಕೊಡ್ಸಿರಿ ಎಷ್ಟಾತ?
44 20 ರೀ.
ಹಾ
60 ರೀ.
60.
ಸರ
ತಡೀರಿ ಪಾಠ ಬಾಲೆ ಹೇಳ ಬಾಲೆ. 60.
ಅವ್ರು ಲೇಟಾಗಿ ಬರ್ತಾರ್ರಿ, ಅವ್ರು ಹೊಡಿದಿಲ್ಲಲ್ರಿ, ನಮಗಾದ್ರೂ ಹೊಡಿತೀರಿ.
ಅವರು ಮಾಸು ಏನು, ನೀನು ಲೂಸು. ಅವ್ರು ಯಾವಾಗ ಬಂದ್ರು ಮಾಸ ಏನ ಬಾ ಮಾತಾಡಕ್ ಬಿಡ ಕುಂದ್ರಲ್ಲಿ. ಏ ತಡ್ರಿ ಸರ, ಒಂದ್ ಸ್ವಲ್ಪ ಪಾಠ ತಗೊಳ್ಬೇಕಾರ ಬರ್ತೀರ ನೀವು.
ಅಣಗ ಸಂದ ನೋಡ್ರಿ ಅವ.
ಏ ಯಪ್ಪ ಅತ್ತ ಹೋಗಿ ಕುಂದ್ರೋಗ್ರಿ ಪಾಪ ಹುಡುಗನ್ ಜೀವನದು ಜೀವ ತಗೊಂಡಿಗೆ. ಸರಿ ಆ ಕಡೆ ಹೋಗ್ರಿ.
ಏನ್ರಿ ಸರ?
ಮೊದ್ಲೇ ಬೆಂಚ್ ಅದ, ಅವು ಮುರಿದು ಬೀಳೋಂಗ ಅವು. ಒಂದ್ 5 ನಿಮಿಷ ತಡ್ರಿ, ಯಾಕೆ ಸಮಾಧಾನ ತಗೋರಿ ಒಂದಿಟ್ಟ.
ಇದು ಹೇಳತ್ತೀರಿ ಸರ?
ಹೇ ನಿಮ್ಮ ಕೈಯಾಗ ಬಿದ್ರೆ ಸಾಲಿನ ಮುರಿತೀರಿ ನೀವು.
ಮಾಸ್ತರ್ ಅಂತ ಮಾಸ್ತರ್ ಎಲ್ಲ ಏನು ಮನೇಲಿ ತಂದಾನೇನ ಹಂಗೆ ಮಾಡಾಕ್ತಾನೆ.
ಇಲ್ಲೇ ಬೋರ್ಡ್ ಮೇಲೆ ಬರಿತೇನೆ, ಬಡ ಬಡ ಏನೇನು ಬರ್ದಿರ್ತೇನಲ್ಲ ತಲೆಯಾಗ ಇಟ್ಕೋರಿ.
A ball.
ಲೌಡೇಕೆ ball.
Correct ಐತಾ ಇದ?
ಸರ್ ಯಾಕ್ರಿ?
ಯಾಕ್ರಿ ಸರ್ ಏನಾತ?
ಏನ್ ಮಾಡ್ಯಾರ ಕೇಳ್ರಿ ಅವನ.
ಏನಂದ್ಲಿ?
ಏನ್ ಮಾಡಿಲ್ಲ ಸರ್.
ಏನ್ ಮಾಡಿದಿಲ್ಲ ಅವ?
ಏನ್ ಮಾಡಿಲ್ರಿ.
ಇವಂಗ ಲೌಡೇಕ ಬಾಲ್ ಅಂದಾರಿ ಅವ.
ಹಾ?
ಲೌಡೇಕ ಬಾಲ್ ಅಂದಾರಿ.
ಅಂದಿಲ್ಲ ಅಂದಿಲ್ರಿ ಸರ. ಅಪ್ಪ ಅಂದಿಲ್ರಿ.
ಅಲ್ಲಲ್ಲಿ ಎ ಇಂಟು ಬಾಲ್ ಅಂದ್ರೆ ಏನದು?
ಸರ ಬಾಲ್ ಬರ್ತೈತಿ,
ಬಾಲ್ ಬರ್ತೈತ್ರಿ.
ಆಪಲ್ ಬರ್ತೈತ್ರಿ.
A4 apple ಬರ್ತೈತ್ರಿ.
ಓ ಹಾ,
ಮಾಸ್ತರ್ ಹೌದೇನ್ರಿ ನೀವು?
ಆ್ಯಪಲ್ ಅಲ್ಲಿ ಅದ,
ಬಾಲ್ ರೀ ಅದ.
ಆ್ಯಪಲ್ ಅಲ್ಲಿ ಅದ, ಆ್ಯಪಲ್ ಅಲ್ಲಿ ಅದ.
ಚಸ್ಮಾ ಹೋಗೈತಲ್ರಿ ಅದ.
ಇಲ್ಲ ಓ ಮರ. ಏಯ್ ಉಣ್ಣಾಕ ಬಂದಿರಿ ನೀವು ಡೈರೆಕ್ಟ್? ಆ ಟೈಮ್ ಎಷ್ಟಾತ? 1:40 ಆತ. ಏನ 2 ಗಂಟೆ ಊಟ ಐತಿ, ಊಟಕ್ಕೆ ಬಂದಿರಿ ನೀವು ಡೈರೆಕ್ಟ್? ಏ ಸರ ನಿಮಗ ಗೊತ್ತಾಕತ್ತಿಲ್ರಿ ಅವ್ರು ಒಳಗೆ ಬರಾಕತ್ತಾರಂತ ಸುಮ್ಮನೆ ಹೇಳಾಕ್ನ ಬರುದಿಲ್ಲ ನಿಮ್ಗೆ?
ಬಂದ್ ಯಾಕೆ ರೌಡಿಜ ಮಾಡಕ್ ಮಾಡತ್ತಾರ ಅವ್ರೆ?
ಹೌದ್ರಿ? ಹಾಂ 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 ರೌಡಿಸಮ್ ಮಾಡ್ತೀರಿ?
ಹೊಡೀರಿ ಅವ್ನ್
ಏಯ್ ತಟ್ಟಲೆ ಯಾವ್ಲಿ ಅವ ತಟಕಿಲ್ಲ ಜಿಗ್ದಾಡತ್ತನ ಹೊಡ್ರಿ ಹೊಡ್ರಿ ಅಂತ.
ಏ ಇವ್ರ ಹೋಗ್ರಿ, ಪಟ ಪಟ ಓದಿಸ್ರಿ.
ಅಲ್ಲ ಅರ್ಧಂಬರ್ಧ ಪಾಠ ತಿಳ್ಕೊಂಡ್ರಿ ನಿಮ್ಮನ್ನ ಬುದ್ಧಿ ಆಕೈತಿ ನಿಮ್ಗೆ ತಲ್ಯಾಗ.
ಮಾಸ್ತರ ಹೆಂಗದಾನ?
CAT elephant.
Sir ಗಂಡಲ್ರಿ ಬ್ಯಾಕ್ಟ್ರಿ ಅದ.
C ತಡಿ ಮರ, CO quat ಏನೈತದ
ಸರ ಕ್ಯಾಟ್ ರೀ. CAT cat.
ಗೊತ್ತ ಸುಮ್ಮಿರ್ಲೆ ನನಗ, ನಾವೊಂದ್ ಸ್ವಲ್ಪ
ಮತ್ತ ಬರೀರಿ ಪಟ್ನ.
CA C ಏ ನಂಗೆ ಗೊತ್ತ, ಸುಮ್ ಕುಂದ್ರಲೆ ಕುಂದ್ರಲೆ.
T. ಮತ್ತ ಹಂಗ್ಯಾಕ್ ಇದ್ದಿದ್ರಿ?
ಹಾ CAT correct ಐತಲ್ಲ?
ಹಾ ಕರೆಕ್ಟ್ ಐತಿ.
ಹಾ CA C is equal to cat. ಹಾ ನನಗೆ ಬಿಟ್ಕೊರ್ಲಿ, ಗೋನ್ ಅಲ್ಗಾಡ್ಸ್ಬೇಡ್ರಿ, ಆಮೇಲೆ ಕೇಳ್ತಾ ನಿಮ್ಗ.
ಹಾ ರೀ.
ಸರ ನಮಸ್ತೆ ಸರ, ನಮಸ್ತೆ ರೀ ಸರ.
ಬರ್ರಿ ಸರ.
ದೀಪಾವಳಿ ಆಗು ಮಟ ಎಲ್ಲಾ ಸಾಲಿಗಳು ಬಂದಂತ ಗೌರ್ಮೆಂಟ್ ಅಷ್ಟೇ ರೀ.
ಹಾ ರೀ. ಯಾಕ್ರಿ? ಹಾ
ಸೂಟಿ ಕೊಟ್ಟಾರಿ 12 ತಾರೀಕ್ ಮಟ ಅಂದ್ರೆ ಸೂಟಿ ನೋಡ್ರಿ.
ಕರೀನ್ರಿ.
ಹಾ
ಏ ಸರ
ಮನುಷ್ಯ ಅಯ್ಯೋ, ಕೈನ ಮುರಿದಲ್ಲೋ ಮರ.
ಇರ್ತಿತ್ತು ಮರ ಅವ್ರದ.
ಸುಟಿ ನಡ್ರಿ, ಮತ್ ಕುಂದ್ರಲ್ಲಿ.
ಕರ್ಣ ಸೂಟಿ ಕೊಟ್ಟ.
ಏ ಹುಡುಗರು ಮರ.
ಕರ್ಣ ಸೂಟಿ ಕೊಟ್ಟವ್ರಿ.
ಹೋರಿ, ಸುಮ್ಕ ಬಂದಿ ನೋಡ್ರಿ ಇವತ್ತು. ನಿದ್ದಿ ಕೆಡಸ್ಕೊಂಡು ಎಲ್ಲಾ ಮಾಡ್ಕೊಂಡು.
ಹ್ಞೂ ರೀಪ, ನಾನು ಅಷ್ಟ್ ಪಾಠ ತಗೊಳಕತ್ತಿದ್ನಿ.
ಏನ್ ಏನ್ ಬರ್ಸತ್ತಿದ್ರಿ?
ಇರ್ಲಿ ನಡ್ರಿ, ಏನ್ ಬರ್ಸ್ಬರಿ ಯಾಕ?